Hi hello welcome back to Star Kadamba YouTube channel. ನಾನು ನಿಮ್ಮ ನಿತಿನ್ ಆಚಾರ. ಇವತ್ತು ನಮ್ಮ ಜೊತೆ ನಟವರ್ಲಾಲ್ ಚಿತ್ರದ ಹೀರೋ ಆಗಿರ್ತಕ್ಕಂಥ Tanush ಸರ್ ಇದ್ದಾರೆ. ಆ್ಯಂಡ್ ಚಿತ್ರದ ಒಂದೆರಡು ಮಾತುಕತೆ ಆಡೋಣ. ಆ್ಯಂಡ್ ಕೊನೆಯದಾಗಿ ರ್ಯಾಪಿಡ್ ಫೈರ್ ರೌಂಡ್ ಕೂಡ ಇರುತ್ತೆ. ಆ್ಯಂಡ್ ಚೂರು ತಲೆಆಟ ಕೂಡ ಮಾಡೋಣ. ಹಾಗಾದರೆ ಬನ್ನಿ ಮತ್ತೆ ತಡ ಶುರು ಹಚ್ಕೊಳ್ಳೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್, ನಮಸ್ತೆ.
ಓಕೆ, ಇದೇ ಇಪ್ಪತ್ತ್ಮೂರನೇ ತಾರೀಕು ಚಿತ್ರ ರಿಲೀಸ್ ಆಗ್ತಿದೆ. ಎಷ್ಟು ಎಕ್ಸೈಟ್ ಆಗಿದೆ ಸರ್?
ಹೌದು, ಎಕ್ಸೈಟ್ ಅನ್ನೋದಕ್ಕಿಂತ ಭಯ ಜಾಸ್ತಿ ಇದೆ.
ಯಾಕೆ?
ಆಬ್ವಿಯಸ್ಲಿ ಭಯ ಇದ್ದೇ ಇರುತ್ತೆ ಸರ್.
ಓಕೆ
ಥಿಯೇಟ್ರಿಗೆ ಜನ ಬರಬೇಕು, ನೋಡಬೇಕು.
ಓಕೆ
ಟ್ರೈಲರ್ ತುಂಬ ಚೆನ್ನಾಗಿ ಬಂದಿದೆ, ಮೋಟಿವೇಟ್ ಮಾಡಿದ್ದಾರೆ. ಹಾಗೆ ಥಿಯೇಟ್ರಿಗೂ ಬಂದ್ಬಿಟ್ಟು ಜನ ಸಿನಿಮಾ ನೋಡಿಬಿಟ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ.
ಓಕೆ ಮೊಟ್ಟ ಮೊದಲನೇದಾಗಿ ನಟವರ್ಲಾಲ್ ಅನ್ನೋ ಕಾನ್ಸೆಪ್ಟ್ ಉಟ್ಕೊಂಡಿದ್ದು ಯಾವಾಗ ಸರ್?
ಕೋವಿಡ್ ಟೈಮಲ್ಲಿ ಕೋವಿಡ್ ಟೈಮಲ್ಲಿ ಕೆಲಸ ಇರಲಿಲ್ಲ ಮಾಡೋದಕ್ಕೆ,
ಓಕೆ ಹ್ಞೂ <laughs> ಓಕೆ
ಅವಾಗ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡ್ವಿ.
I think two thousand ನೈನ್ಟೀನಲ್ಲಿ start ಆಗಿರೋದು ಆಯ್ತು ಅಂತ ಹೇಳ್ತೀನಿ.
ಟ್ವೆಂಟಿ ಎರಡು ವರ್ಷ ಸ್ಕ್ರಿಪ್ಟ್ ಬೇಕಾಗಿತ್ತು ಸರ್.
ತುಂಬ ಲೇಟ್ ಆಯಿತು ಸರ್ ತೆರೆ ಮೇಲೆ ಬರೋದಕ್ಕೆ. ಓಕೆ
ಆಮೇಲೆ ನಾನೊಂದು ಎಂಟು ಗೆಟಪ್ ಇದೆ, ಎಂಟು getup ಮೇಲೆ ವರ್ಕ್ ಮಾಡಬೇಕು.
okay okay ಓಕೆ
ಆಮೇಲೆ ಸಿ ಜಿ ಇದೆ, ಸಿ ಜಿ ಒಂದು ಇಪ್ಪತ್ನಾಲ್ಕು ನಿಮಿಷದವರೆಗೂ ಸಿ ಜಿ ಇದೆ, ಅದ್ರ ಮೇಲೆಲ್ಲ ವರ್ಕ್ ಮಾಡಬೇಕು.
okay
ಟೂ ಇದು ಕೋವಿಡ್ ಆದಮೇಲೆ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ.
okay
ಅದಕ್ಕಿಂತ ಎಲ್ಲ ಮುಂಚೆ ಪ್ರಿಪ್ರೇಷನಲ್ಲೇ ಇದ್ವಿ ನಾವು.
okay ಎಂಟು ಗೆಟಪ್ ಅಂತ ಹೇಳಿದ್ರಿ ಸರ್.
ಹ್ಞೂ
ಓಕೆ, ಅದೆಲ್ಲ ಪ್ಲ್ಯಾನಿಂಗ್ಸ್ ನಿಮ್ಮದೇನಾ ಅಥವಾ ಡೈರೆಕ್ಟರ್ ಸರ್ ಅಂತ?
ಆಬ್ವಿಯಸ್ಲಿ ಡೈರೆಕ್ಟರ್ದು, ಡೈರೆಕ್ಟರ್ ಪ್ಲ್ಯಾನ್ ಮಾಡಿದ್ರೆ ನಾವು ಮಾಡೋಕ್ಕಾಗೋದು.
ಓಕೆ ಓಕೆ ಫಸ್ಟ್ ಟೈಮ್ ಈ ಸ್ಟೋರಿ ಚಿತ್ರದ ಚಿತ್ರದ ಸ್ಟೋರಿ ಕೇಳಿದಾಗ, ಪಿಚ್ ಮಾಡಿದಾಗ ಡೈರೆಕ್ಟರ್ ನಿಮ್ಮ ಹತ್ರ ನಿಮ್ದ ನಿಮ್ಮ ಎಕ್ಸೈಟ್ಮೆಂಟ್ ಯಾವ ಥರ ಇತ್ತು?
ಹೊಸ್ತು ಹೊಸ್ತನ ಇತ್ತು ಸ್ಟೋರಿನಲ್ಲಿ.
Okay okay
ಇವಾಗ ನಟ್ವರ್ಲಾಲ್, ಮಿಸ್ಟರ್ ನಟ್ವರ್ಲಾಲ್ ಅಂತ ಹೇಳಿದ್ರೆ ನಿಮಗೆ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಿರ್ಬೋದು. ಮಿಥಿಲೇಶ್ Kumar Srivastav ಅವ್ರು ತಾಜ್ ಮಹಲ್ ಮಾರಿದ್ರು, ರೆಡ್ ಫೋರ್ಟ್ ಮಾಡಿ ರೆಡ್ ಫೋರ್ಟ್ ಮಾರಿದ್ರು, ಮತ್ತು ಪಾರ್ಲಿಮೆಂಟ್ ಹೌಸ್ ಮಾರಿದ್ರು.
okay okay okay
ಅದೊಂದು ಹೊಸತನ ಇತ್ತು ಸ್ಕ್ರಿಪ್ಟಲ್ಲಿ. ಆ ಬೇಸಿಸ್ನ ಇಟ್ಕೊಂಡು ಬ್ಯಾಂಗ್ಳೂರ್ನಲ್ಲಿ ನಡೆದಂಥ ಘಟನೆಗಳನ್ನ ಯೂಸ್ ಮಾಡಿಕೊಂಡು ನಾವು ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀವಿ.
ಓಕೆ ಸ್ಟೋರಿ ಕಾನ್ಸೆಪ್ಟ್ ಇಷ್ಟ ಆಗ್ಬಿಟ್ಟು ನೀವು ಇಷ್ಟಪಟ್ಟಿದ್ದ ಅಥವಾ ಟೈಟಲಿಂದ ನೀವು ಇಷ್ಟಪಟ್ಟಿದ್ದ ಸರ್?
ಟೈಟಲ್ ಆಮೇಲೆ ಇಟ್ಟಿದ್ದು ನಾವು.
ಓಕೆ, ಮೊದಲು ಟೈಟಲ್ ಇಟ್ಟಿರಲಿಲ್ಲ.
ಫಸ್ಟ್ ಫಸ್ಟು ಸ್ಟೋರಿ ಕಾನ್ಸೆಪ್ಟು, ಆಮೇಲೆ ಟೈಟಲ್.
ಓಕೆ, ಚಿತ್ರದಲ್ಲಿ ದೊಡ್ಡ ತಾರಾ ಬಳಗನೇ ಇದೆ, thirty more than thirty artist ಮೇಲಿದ್ದಾರೆ.
ನಲ್ವತ್ತು ಜನ ಇದ್ದಾರೆ.
ಸೊ ಅದೆಲ್ಲ ಯಾವ ಥರ ಕ್ಯಾರಿ ಮಾಡ್ಕೊಂಡು ಹೋಗ್ತಿದ್ರಿ ಸರ್ ಕೋ ಆರ್ಟಿಸ್ಟ್ ಜೊತೆ?
ಆ ಸೀನಿಗೆ ಯಾವ್ಯಾವ ಆರ್ಟಿಸ್ಟ್ ಬೇಕೋ, ಇವಾಗ ಅದನ್ನು ನೀವು ಒಂದು ಸೀನ್ ಅಂತ ಡೆವಲಪ್ ಮಾಡಿದ್ರೆ ಆ ಸೀನ್ಗೆ ನ್ಯಾಯ ಒದಗಿಸೋವಂಥವ್ರು ಬೇಕು, ಆ ಸೂಟ್ ಆಗಬೇಕು.
ಓಕೆ ಓಕೆ
ಯಾವುದೋ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿ ತಾಯಿ ಕ್ಯಾರೆಕ್ಟರ್ ಮಾಡ್ಬೇಕಂದ್ರೆ ತಾಯಿ ಥರ ಇರೋರೇ ಕಾಣಿಸ್ಬೇಕು, ಅಕ್ಕನ ಥರ ಇರೋರನ್ನ ತಾಯಿ ಮಾಡೋದಕ್ಕಾಗಲ್ಲ.
ಆಗಲ್ಲ, ಕರೆಕ್ಟ್.
ಅದಕ್ಕೆ ಅದು ಸೂಟ್ ಆದಂಥ ಕ್ಯಾರೆಕ್ಟರ್ನ ಚೂಸ್ ಮಾಡಿಕೊಂಡು ಮಾಡಿದ್ವಿ. ಕ್ಯಾರೆಕ್ಟರ್ ಸೆಲೆಕ್ಷನ್ ಸೆಲೆಕ್ಟ್ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದೀವಿ ಅಂತ ತುಂಬ ಜನ ಹೇಳಿದ್ರು ನೋಡಿದವರೆಲ್ಲ.
ಓಕೆ, ಜೊತೆಗೆ ಇವರು ಕಾಕ್ರೋಚ್ ಸರ್ ಇದ್ದಾರೆ, ತರುಣ್ ಸುಧೀರ್ ಕಾಕ್ರೋಚ್ ಸರ್ ಇದ್ದಾರೆ, ಮತ್ತು ಯಶ್ ಶೆಟ್ಟಿ ಕೂಡ ಇದ್ದಾರೆ, ಕೆ ಜಿ ಎಫ್ ಅಲ್ಲಿ ಮಾಡಿರೋರು.
ಹ್ಞೂ
ಸೊ ಅವ್ರದ್ದು ಸ್ಕ್ರೀನ್ ಸ್ಪೇಸ್ ಎಷ್ಟಿದೆ ಸರ್ ಚಿತ್ರದಲ್ಲಿ?
ಎಲ್ಲ ಬರುತ್ತೆ, ಒಂದು ತರ್ಟಿ ಮಿನಿಟ್ಸ್ವರೆಗೂ ಬರುತ್ತೆ. ಜೊತೆಲಿ ಕಾಂಬಿನೇಷನ್ ಇರುತ್ತೆ, ಕಾಂಬಿನೇಷನ್ ತುಂಬ ಬರುತ್ತೆ. ಇಂಡಿವಿಜುವಲ್ ಆಗಿ ಯಾರ್ದು ಬರಲ್ಲ, ಇರೋದೊಬ್ರದ್ದು ಬಿಟ್ಬಿಟ್ರೆ ಇನ್ನು ಯಾರ್ದು ಇಂಡಿವಿಜುವಲ್ ಬರಲ್ಲ.
ಓಕೆ ಓಕೆ ಚಿತ್ರ
ಅವ್ರದ್ದು ಕಾಂಬಿನೇಷನ್ ಬರುತ್ತೆ, ಆಲ್ಮೋಸ್ಟ್ ಆಲ್ the time ಕಾಂಬಿನೇಷನ್ಸೇ ಬರುತ್ತೆ.
ಓಕೆ ಮಧ್ಯೆ ಚಿತ್ರೀಕರಣದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಹೋಯ್ತು ಅಂತ ನಾನು ಕೇಳ್ಪಟ್ಟೆ ಇಂಟರ್ ಕೆಲವೊಂದು ಇಂಟರ್ವ್ಯೂಸಲ್ಲಿ.
ಹ್ಞೂ
ಸೊ ಅದನ್ನು ಯಾವ ಥರ ಫೇಸ್ ಮಾಡ್ಕೊಂಡು ಹೋದ್ರಿ ಸರ್ ನೀವು ಮುಂದೆ?
ಅಂದರೆ financial problem sir.
S S
ಒಂದು ಸಿನಿಮಾ ಅಂತ ಹೇಳಿದ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಓಕೆ
ಅದು ಸಿ ನಾನು ನಾವು ಬೇಸಿಕಲಿ ಸಿಕ್ಕಾಪಟ್ಟೆ ಹಂಗೆ ಹಿಂಗೆ ಅಂತ ಏನಲ್ಲ, ಅದೇ ಸಿನಿಮಾ ಪ್ರೇಮಿ.
ಓಕೆ okay
ಒಂದು ಸಿನಿಮಾ ಮಾಡಿದ್ರೆ ಆ ಸಿನಿಮಾನ ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಬೇಕು, ಮಾಸ್ಟರ್ ಪೀಸ್ ಥರ ಪ್ರೆಸೆಂಟ್ ಮಾಡಬೇಕು ಅನ್ನೋ ಚಾಲೆಂಜು ನಮಗೆ ಬಂದಿದೆ. ಯಾಕೆಂದರೆ ನಾನು ಹಿಂದೆ ಮೂರು ಸಿನಿಮಾ ಮಾಡಿದ್ದೆ, ಹಿಂದೆ ಮೂರು ಸಿನಿಮಾ ಮಾಡಿಬಿಟ್ಟು ಮಿಸ್ಟೇಕ್ಸ್ ಮಾಡ್ಕೊಂಡಿದ್ದೀನಿ.
ಓಕೆ
ಇವಾಗ ಮಡಮಕ್ಕಿ ಅಂತ ಒಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಟಿ ವಿಲಿ ಹಾಕ್ದಾಗ ನೋಡ್ಬಿಟ್ಟು ಜನಗಳು ಇಷ್ಟಪಟ್ಟರು, ಥಿಯೇಟ್ರಿಗೆ ಬರಲಿಲ್ಲ.
ಓಕೆ
ನಾ ಥಿಯೇಟ್ರಿಗೆ ಬರೋದಕ್ಕೆ ಫಸ್ಟ್ ಡೇ ಬರೋದಕ್ಕೆ ಏನೇನು ಪ್ರಿಪೇರ್ ಆಗಬೇಕು ಅದನ್ನು ಈ ಸಿನಿಮಾದಲ್ಲಿ ಮಾಡ್ಕೊಂಡ್ವಿ ನಾವು. ಈ ಸಿನಿಮಾ ಮಾಡಿದ್ದೀವಿ.
ಅದು ಮೇನ್.
ಒಂದು ಫಸ್ಟ್ ಡೇ ಫಸ್ಟ್ ಶೋ ಬಂದಾದ್ಮೇಲೆ ಹಂಡ್ರೆಡ್ ಪರ್ಸೆಂಟು ನಾವೇನೇ ಪಬ್ಲಿಸಿಟಿ ಮಾಡಿರ್ಬೋದು, ಇವತ್ತು publicity first day first show ನೋಡಾದ್ಮೇಲೆ ಜನ ಅದ್ರ ಬಗ್ಗೆ ಮಾತಾಡೋದು.
ಓಕೆ, ನಟ್ವರ್ಲಾಲ್ ಯಾವಾಗ ಪ್ಯಾನ್ ಇಂಡಿಯಾ ಆಗಿರೋ?
ಪ್ಯಾನ್ ಇಂಡಿಯಾ ಫಸ್ಟ್ ಕನ್ನಡದಲ್ಲಿ ರಿಲೀಸ್ ಮಾಡ್ತೀವಿ ಸರ್.
ಓಕೆ
ಇಲ್ಲಿಂದ ನೋಡ್ಕೋತೀವಿ ಏನು ಸಿಚುವೇಶನ್ನು ಅಂತ, ಅದಾದ್ಮೇಲೆ ಮಾಡ್ಕೋತೀವಿ. ನಾವು ರೆಡಿ ಇದ್ದೀವಿ, ಎಲ್ಲ ರೆಡಿ ಮಾಡಿ ಮಾಡ್ಕೊಂಡಿದ್ದೀವಿ.
ಓಕೆ, ರೆಡಿ ಇದ್ದೀರಾ?
ಪ್ಯಾನ್ ಇಂಡಿಯಾ ಮಾಡೋಕೆ ತುಂಬಾ ಬಜೆಟ್ ಬೇಕು, ತುಂಬಾ ಬಜೆಟ್.
ಹೌದು. ಎಷ್ಟು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗ್ತಿದೆ ಸರ್ ಇದು?
ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ಕೊಂಡಿದ್ದೀವಿ, ಐದು ಲ್ಯಾಂಗ್ವೇಜಲ್ಲೆಲ್ಲ ಮಾಡ್ಕೊಂಡಿದ್ದೀವಿ.
ಓಕೆ
ಸದ್ಯಕ್ಕೆ ಕನ್ನಡದಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ.
ಓಕೆ, ನೀವು interview ಹೇಳ್ದಿ ಯಾರೋ ರಾಜದೀಕ್ಷೆ ಕೊಟ್ಟರು, ಅಲ್ಲಿಂದ ನನಗೆ ಸ್ವಲ್ಪ ಸಹಾಯ ಆಯಿತು, ಮತ್ತೆ ಚಿತ್ರೀಕರಣ ಮುಂದುವರ್ಸ್ಕೊಂಡು ಹೋದೆ ಅಂತ. ಅದು ಯಾವ್ದು ರಾಜದೀಕ್ಷೆ ಅಂತ ನಮ್ಗೆ ಹೇಳಿದ್ರೆ ನಾವು ಕೂಡ ಮಾಡ್ಕೊಂಡು ಹೋಗ್ಬೋದು ದುಡ್ಡನ್ನ ಅಂತ.
ಅದು ಹೆಂಗೆ ಅಂತ ಹೇಳಿದ್ರೆ, ನಾನು ಫಸ್ಟಿಂದನೂ ಅಮ್ಮನವ್ರ ಫಾಲೋವರ್.
Okay ಓಕೆ ಸರ್.
ಅಮ್ಮನವ್ರು ಫಾಲೋ ಮಾಡಿದೆ. ಈ ಒಂದು ವರ್ಷದಿಂದ ನನಗೆ ಸ್ವಲ್ಪ ಇಶ್ಯೂಸ್ ಆಯಿತು.
Okay
ಆ ಟೈಮಲ್ಲಿ ನಾನೊಂದು ಹೋಮ ಮಾಡಿಸ್ತಿದ್ದೆ.
ಓಕೆ
ನಂದು ನಾನು ಮಾಡಿಸ್ಬೇಕು ಅಂತ ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದೆ.
okay
ಚಂಡಿಕಾ ಹೋಮ ಮಾಡಿಸ್ತೀನಿ. ಚಂಡಿಕಾ ಹೋಮ ಮಾಡಿಸಾದ್ಮೇಲೆ ಅವತ್ತಿಂದ ಸ್ವಲ್ಪ ಮ್ಯಾಜಿಕ್ ಸ್ಟಾರ್ಟ್ ಆಯಿತು ನನ್ನ ಲೈಫಲ್ಲಿ.
okay ಹ್ಞೂ
ಒಂದು ಆರು ತಿಂಗಳು ಐದು ತಿಂಗಳು ಆದಮೇಲೆ ನನ್ನ ಫ್ರೆಂಡು ಕರ್ಕೊಂಡು ಹೋಗ್ಬಿಟ್ಟು ಒಂದು ದೀಕ್ಷೆ ಕೊಡಿಸ್ತಾರೆ.
ಹ್ಞೂ ಓಕೆ
ಈ ನಾನು ಒಂದು ವರ್ಷದ ಹಿಂದೆನೇ ನಾನ್ ವೆಜ್ಜು ಎಲ್ಲ ಬಿಟ್ಬಿಟ್ಟಿದ್ದೆ, ಏನು ಏನು ನಥಿಂಗ್, ನಾನ್ ವೆಜ್ಜು ಮತ್ತು ಏನೂ ಇಲ್ಲ. ಅದಾದಮೇಲೆ ಬೇರೆ ದೀಕ್ಷೆ ಕೊಡಿಸ್ತಾರೆ. ಆ ದೀಕ್ಷೆನ ಎಲ್ಲಿ ಅಂತ ಹೇಳಿದ್ರೆ, ನೀವು ಬೆಳಗ್ಗೆ ಬೇಗ ಏಳಬೇಕು, ಮೂರುವರೆಗೆ ಏಳಬೇಕು, ಪ್ರಾಣಾಯಾಮ ಮಾಡಬೇಕು, ಆಮೇಲೆ ದೇವಿ ಪಾರಾಯಣ ಮಾಡಬೇಕು.
ಹ್ಞೂ ಓಕೆ ಓಕೆ
ಮಾಡಾದ್ಮೇಲೆ ನಿಮಗೆ ಅದೇ ತಕ್ಕನಾಗಿ ರಿಸಲ್ಟ್ಸ್ ಕೊಡ್ತಾರೆ. ಹೆಂಗೆ ಅಂತ ಹೇಳಿದ್ರೆ, ನನಗೆ ಈ ಫಿನಾನ್ಷಿಯಲ್ ಪ್ರಾಬ್ಲಮ್ ಇಷ್ಟಿತ್ತಲ್ಲ, ನನಗೆ ಇವತ್ತು ದುಡ್ಡು ಬೇಕು ಅನ್ನೋ ಟೈಮಲ್ಲಿ ಆಲ್ರೆಡಿ ಬಂದಿರುತ್ತೆ. ನನಗೆ ಇವಾಗ ಬೇಕು, ನಾಳೆ ಶೂಟಿಂಗ್ ಬೇಕು, ನಾಳೆ ಇದು ಅಲ್ಲಿ ಸಿ ಜಿ ಕೊಡಬೇಕು, ಮತ್ತು ಅದು ಬೇರೆ ಅನ್ಕೋಬೇಕು ಅಂತ ನಾನು ಅನ್ಕೊತಾ ಇರ್ತೀನಿ. ನನಗೆ ಬೇಕಾಗುತ್ತೆ, ಏನಪ್ಪ ಮಾಡಲಿ ಅಂತ ಅನ್ಕೋತೀನಿ. ಆ ಟೈಮಲ್ಲಿ ಆಲ್ರೆಡಿ ದುಡ್ಡು ಬಂದಿರುತ್ತೆ ಆಟೋಮೆಟಿಕ್ಕಾಗಿ.
ಸೊ ಆಟೋಮೆಟಿಕ್ ಆಗಿ ದುಡ್ಡು ಬಂದು ಚಿತ್ರ ಹೋಗುತ್ತೆ.
ಸರ್, ಇದು ನಾನು ಅದೇ ನಾನು ಅವತ್ತು ಮೊನ್ನೆ ಪ್ರೆಸ್ ಮೀಟಲ್ಲೂ ಹೇಳಿದ್ದ ಅದನ್ನೇ, ನಾನು ಮ್ಯಾಜಿಕ್ ಆಯಿತು ನನ್ನ ಲೈಫಲ್ಲಿ ಎಲ್ಲ ಮಾಡಿದ ಅಮ್ಮನವರೇ. ನಾ ಇವತ್ತು ಸಿನಿಮಾ ಚೆನ್ನಾಗಿ ಬಂದಿದೆ, ಇವತ್ತು ಎಲ್ಲರೂ ನೋಡಿ ಖುಷಿ ಪಟ್ಟಿದ್ದಾರೆ. ನಾನು ಸ್ವಲ್ಪ ಜನ ಸಿನಿಮಾನು ತೋರಿಸಿದ್ದೀನಿ, ಅವ್ರು ನೋಡಿ ಖುಷಿ ಪಟ್ಟಿದ್ದಾರೆ ಅಂತ ಹೇಳಿದ್ರೆ ನನ್ನಿಂದ ಅಲ್ಲ, ಯಾರಿಂದನೂ ಅಲ್ಲ.
ಓಕೆ ಓಕೆ
ಅದು ಡೈರೆಕ್ಟ್ರು ಎಲ್ಲ ಎಲ್ಲರೂ ವರ್ಕ್ ಮಾಡಿದ್ದಾರೆ, ಟೀಮ್ ವರ್ಕ್ ಮಾಡಿದ್ದಾರೆ, ಅದೆಲ್ಲ ಅವ್ರು ಮಾಡಿಸಿರೋದು ಮಾಡಿಸಿರೋದು ಎಲ್ಲರಿಗೂ ಈ ಥರ ಆಗುತ್ತೆ ಅಂತ ಅವ್ರಿಗೆ ಗೊತ್ತದು.
ಓಕೆ, ಅಮ್ಮ ಅವ್ರು ಮಾಡಿಸಿರೋದು
ಅದು ಸರ್, ಒಂದು ಸಿನಿಮಾ ಚೆನ್ನಾಗಿ ಇವತ್ತು ಟ್ರೈಲರ್ ಚೆನ್ನಾಗಾಗಿದೆ, ಈ ಟ್ರೈಲರ್ ಚೆನ್ನಾಗಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ತೀವಿ ಗೊತ್ತಾ, ಅದೆಲ್ಲ ಇಂಪಾರ್ಟೆಂಟು. ನಾವು ಅನ್ಕೊಂಬಿಡ್ತೀವಿ, ನಾನು ನನ್ನ ಕೈಲಿ ಆಗ್ತಾ ಇರಲಿಲ್ಲ ಸರ್, ನಾನು ಫ್ರಾಂಕಾಗಿ ಹೇಳ್ತೀನಿ, ನನ್ನ ಕೈಲಿ ಮುಗ್ಸೋಕೆ ಆಗ್ತಾ ಇರಲಿಲ್ಲ.
ಆಗ್ತಿರ್ಲಿಲ್ಲ. ಓಕೆ,
ಅದೊಂದು ಮ್ಯಾಜಿಕ್ ಆಯಿತು. ಆ ಮ್ಯಾಜಿಕ್ಕೇ ಅಮ್ಮನವರು ಬ್ಲೆಸ್ಸಿಂಗ್.
ಒಂದು ಟೈಪ್ ಆಫ್ ಬ್ಲೆಸ್ಸಿಂಗ್ ಅಷ್ಟೇ. ಓಕೆ, ಸಾಕು.